ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇವತ್ತು ನಾವು ಆದಿಕಾಂಡ 39:1ರಿಂದ 6ನೇ ವಚನವನ್ನ ಧ್ಯಾನ ಮಾಡ್ತೇವೆ. ನಿಜವಾಗ್ಲೂ ಬಹಳ ಸಂತೋಷ. ನಾವು ಸತ್ಯವೇದದ ಒಂದೊಂದು ಪುಸ್ತಕಗಳನ್ನ ಧ್ಯಾನ ಮಾಡುವಾಗೆ ಕರ್ತ ನಮ್ ಕೃಪೆ ಕೊಡ್ತಾ ಇದ್ದಾರೆ. ನೀವು ಸಹ ಸತ್ಯವೇದವನ್ನ ಓದ್ತಾ ಇರಿ, ಕ್ರಮವಾಗಿ ಓದ್ತಾ ಇರಿ. ಬಹಳ ಪ್ರಾಮುಖ್ಯ ಅದು. ಸತ್ಯವೇದವನ್ನು ಓದುವವರು ಧನ್ಯರು ಅಂತ ದೇವರ ವಾಕ್ಯದಲ್ಲಿ ಬರೆದಿದೆ. ಬರೀ ನಾನು ಕೊಡುವಂತ ಆ ಡೈಲಿ ಡಿವೋಷನ್ ಕೇಳ್ಬಿಟ್ಟು ಪ್ರಾರ್ಥನೆ ಮಾಡ್ಬಿಟ್ಟು ಹೋಗ್ಬಿಡ್ಬೇಡಿ ಕೆಲಸಕ್ಕೆ. Please read it. ನೀವು ಓದ್ರಿ, ನಿಮ್ಮೊಂದಿಗೆ ದೇವರು ನಿಮಗ್ ತಕ್ಕಂತೆ ದೇವರು ಮಾತಾಡ್ತಾರೆ. ಸೊ ನಾವು ಡೈಲಿ ಡಿವೋಷನ್ ನಡೆಸುವಂಥದ್ದು ನಿಮಗೆ ಸಹಾಯ ಮಾಡ್ಲಿಕ್ಕೆ, ಒಂದು ಔಟ್ಲೈನ್ ಕೊಡ್ಲಿಕ್ಕೆ. ಕೆಲವೊಂದ್ಸಲ ಅದ್ರ ಮೂಲಕ ದೇವರು ಮಾತಾಡ್ತಾರೆ. ಬಟ್ ಆದ್ರೆ ಸ್ಪೆಸಿಫಿಕ್ ಆಗಿ ದೇವರು ನೀವು ವಾಕ್ಯ ಓದ್ಬೇಕಾದ್ರೂ ಸಹ ನಿಮ್ಮೊಂದಿಗೂ ಸಹ ದೇವರು ಮಾತನಾಡೋರಾಗಿದ್ದಾರೆ. ಆದ್ರಿಂದ ಸತ್ಯವೇದ ಓದುವುದನ್ನ ಬಿಡಬೇಡಿ. ಒಂದ್ ದಿನಕ್ಕೆ ಒಂದು ಎರಡು ಮೂರು ಅಧ್ಯಾಯ ಆದ್ರೂ ನೀವು ಓದೋದನ್ನ ನೀವು ಪ್ರಾಕ್ಟೀಸ್ ಮಾಡ್ಬೇಕು. ನಮ್ಮ ಮನೆಯಲ್ಲಿ ನಮ್ಮ ಡಿವೋಷನ್ ಟೈಮಲ್ಲಿ ನಾವು ಎರಡು ಅಧ್ಯಾಯನೂ ಓದ್ತೀವಿ, ಕೆಲವು ಸಲ ಮೂರು ಅಧ್ಯಾಯ ಓದ್ತೀವಿ, ಕೆಲವು ಸಲ ಒಂದು ಅಧ್ಯಾಯ ಓದ್ತೀವಿ. ಮತ್ತೆ ಮಕ್ಕಳಿಗೆ ಈ ವರ್ಷನೂ ನಾವೇನ್ ಮಾಡಿದೀವಿ, ಒಂದು ಅಸೈನ್ಮೆಂಟ್ ಕೊಟ್ಟಿದ್ದೀವಿ. ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ನ್ಯೂ ಟೆಸ್ಟಮೆಂಟ್ ಪುಸ್ತಕದಲ್ಲಿ ಮೂರ್ನಾಲ್ಕು ಅಧ್ಯಾಯ ಓದ್ಬೇಕು. ಚಿಕ್ಕವರಾಗಿದ್ರೆ, 5 ವಯಸ್ಸು ಕೆಳಗಿರೋರು, 5 ವಯಸ್ಸು ಮೇಲಿರೋರು ಫುಲ್ ನ್ಯೂ ಟೆಸ್ಟ್ಮೆಂಟ್ ಓದಿ ಮುಗಿಸ್ಬೇಕು ಅಂತ ಹೇಳಿದೀವಿ. ಹೀಗಾಗಿ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದೀವಿ. ಸೊ ವಾಕ್ಯ ಓದೋದ್ರಿಂದ ಏನಾಗುತ್ತೆ, ನಮಗೆ ದೇವರ ಒಂದು ಜೀವ, ದೇವರ ಒಂದು ದಾಹ, ದೇವರ ಒಂದು ಗುಣಗಳು ನಮ್ಮಲ್ಲಿ ಉಂಟಾಗ್ತದೆ. So don't give up on reading Bible. ಸರಿ, ಈಗ ಆದಿಕಾಂಡ 39:1ರಿಂದ 6ನೇ ವಚನ ಓದ್ಕೊಳ್ಳೋಣವಾ? ಇದಕ್ಕೆ ಶಿರೋನಾಮೆ ಯೆಹೋವನು ಯೋಸೇಫನ ಸಂಗಡ ಇದ್ದರು. ಯೋಸೇಫನನ್ನ ತೆಗೆದುಕೊಂಡು ಹೋದ ಇಷ್ಮಾಯೇಲ್ಯರು ಐಗುಪ್ತ ದೇಶಕ್ಕೆ ಸೇರಿದಾಗ ಒಬ್ಬ ಐಗುಪ್ತದವನು ಅವನನ್ನ ಅವರಿಂದ ಕ್ರಯಕ್ಕೆ ತೆಗೆದುಕೊಂಡನು. ಇವನು ಯಾರೆಂದರೆ ಫರೋಹನ ಉದ್ಯೋಗಸ್ಥನು, ಮೈಗಾವಲಿನವರ ದಳವಾಯಿ ಆಗಿದ್ದ ಪೋಟಿಫರನು.
ಯೆಹೋವನು ಯೋಸೇಫನ ಸಂಗಡ ಇದ್ದದ್ರಿಂದ ಅವನು ಏಳಿಗೆಯಾಗಿ ಐಗುಪ್ತನಾದ ತನ್ನ ದಣಿಯ ಮನೆಯೊಳಗೆ ಸೇವಕನಾದನು. ಯೆಹೋವನು ಯೋಸೇಫನ ಸಂಗಡವಿದ್ದು ಅವನು ಮಾಡುವ ಕೆಲಸವನ್ನೆಲ್ಲ ಸಫಲವಾಗುವಂತೆ ಮಾಡುತ್ತಾನೆಂದು ಅವನ ದಣಿಯು ತಿಳಿದು ಅವನ ಮೇಲೆ ದಯೆ ಇಟ್ಟು ಅವನನ್ನು ಸ್ವಂತ ಸೇವಕನಾಗಿ ನೇಮಿಸಿಕೊಂಡನು. ಇದಲ್ಲದೆ ಆ ದಣಿಯು ಅವನಿಗೆ ತನ್ನ ಮನೆಯಲ್ಲಿ ಪಾರುಪತ್ಯವನ್ನು ಕೊಟ್ಟು ತನ್ನ ಆಸ್ತಿಯನ್ನೆಲ್ಲ ಅವನ ವಶಕ್ಕೆ ಒಪ್ಪಿಸಿದನು. ಅವನು ಯೋಸೇಫನನ್ನು ತನ್ನ ಮನೆಯ ಮೇಲೆಯೂ ಆಸ್ತಿಯ ಮೇಲೆಯೂ ಅಧ್ಯಕ್ಷನಾಗಿ ಇಟ್ಟಂದಿನಿಂದ ಯೆಹೋವನು ಯೋಸೇಫನ ನಿಮಿತ್ತವಾಗಿ ಆ ಐಗುಪ್ತನ ಮನೆಯನ್ನು ಅಭಿವೃದ್ಧಿಗೆ ತಂದನು. ಮನೆಯಲ್ಲಾಗಲಿ ಹೊಲದಲ್ಲಾಗಲಿ ಅವನಿಗಿದ್ದ ಎಲ್ಲಾದರ ಮೇಲೆ ಯೆಹೋವನ ಆಶೀರ್ವಾದ ಉಂಟಾಯಿತು. ಅವನು ತನ್ನ ಆಸ್ತಿಯನ್ನೆಲ್ಲ ಯೋಸೇಫನ ವಶಕ್ಕೆ ಒಪ್ಪಿಸಿದನು. ಇವನು ತನ್ನ ಬಳಿಯಲ್ಲೇ ಇದ್ದದರಿಂದ ತಾನು ತಿನ್ನುವ ಆಹಾರ ಒಂದನ್ನೇ ಹೊರತು ಬೇರೆ ಯಾವುದನ್ನು ಚಿಂತಿಸಲಿಲ್ಲ. ಇದಲ್ಲದೆ ಯೋಸೇಫನು ರೂಪದಲ್ಲಿಯೂ ಮುಖಭಾವದಲ್ಲಿಯೂ ಸುಂದರನಾಗಿದ್ದನು. ಈಗ ಯೋಸೇಫನು ಇಲ್ಲಿ ಆ ಐಗುಪ್ತ ದೇಶಕ್ಕೆ ಇಷ್ಮಾಯೇಲ್ಯರ ಮೂಲಕವಾಗಿ ಮಾರಲ್ಪಡ್ತಾನೆ. ಸೊ ಇಲ್ಲಿ ಐಗುಪ್ತದವನು ಇವನನ್ನ ಕ್ರಯಕ್ಕೆ ತೆಗೆದುಕೊಳ್ತಾನೆ. ಮಾತ್ರವಲ್ಲದೆ ಇವನು ಯಾರಂತಂದ್ರೆ ಫರೋಹನ ಉದ್ಯೋಗಸ್ಥನು, ಮೈಗಾವಲಿನವರ ದಳವಾಯಿ, ಬಿಗ್ ಪೊಸಿಷನ್ ಆಗಿದ್ದ ಈ ಪೋಟಿಫರ್ನೆಂಬುದಾಗಿ. ಈ ಪೋಟಿಫರನು ಇವನನ್ನ ತನ್ನ ಮನೆಯಲ್ಲಿ ಯೋಸೇಫನ್ ಕೆಲಸ ಕೊಡ್ತಾನೆ. ಆದ್ರೆ ಯೋಸೇಫನ್ ಕೆಲಸ ಮಾಡ್ತಾ ಇದ್ದಿದ್ದಕ್ಕಿಂತಲೂ ದೇವರು ಅವನ ಸಂಗಡ ಇದ್ರು. ಆದ್ರಿಂದ ಯೋಸೇಫನ್ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ದೇನಾಯ್ತು, ದೇವರು ಅವನನ್ನ ಏಳಿಗೆಯಾಗಿ ತೆಗೆದುಕೊಂಡು ಬರಕ್ಕೆ ಆರಂಭವಾಯಿತು. ಸೊ ಇಲ್ಲಿ ಯೋಸೇಫನು ಆ ದಣಿಯ ಸೇವಕನಾಗ್ತಾನೆ. ಆದರೆ ಯೋಸೇಫನ್ ಮಾಡುವಂತ ಎಲ್ಲಾ ಕೆಲಸದಲ್ಲಿ ಅವನು ಸಕ್ಸಸ್ ಆಗುವ ಹಾಗೆ ದೇವರು ಮಾಡಿದ್ರಿಂದ ಅದನ್ನ ತಿಳಿದು ಈ ದಣಿ ಏನ್ ಮಾಡ್ತಾನೆ, ಅವನನ್ನ ಸ್ವಂತ ಸೇವಕನಾಗಿ, ಪರ್ಸನಲ್ ಅಸಿಸ್ಟೆಂಟ್ ಆಗಿ ಅವನನ್ನ ಇಟ್ಕೊಳ್ತಾನೆ. ಮಾತ್ರವಲ್ಲದೆ ಅವನ ಮೇಲೆ ದಯವಿಟ್ಟು ಅವನೇನ್ ಮಾಡ್ತಾನೆ, ತನ್ನ ಪಾರುಪತ್ಯವನ್ನೆಲ್ಲ ಅವನ ವಶಕ್ಕೆ ಒಪ್ಪಿಸ್ತಾನೆ. ಅದು ಮಾತ್ರವಲ್ಲದೆ ಅವನ ಆಸ್ತಿಯ ಮೇಲೆ ಅಧ್ಯಕ್ಷನಾಗಿ ಅವನನ್ನ ಇಡ್ತಾನೆ. ಇಟ್ಟಂದಿನಿಂದ ದೇವರು ಈ ಯೋಸೇಫನ ನಿಮಿತ್ತವಾಗಿ ಆ ಐಗುಪ್ತನ ಮನೆಯನ್ನ, ಒಲೆಯನ್ನ, ಆ ಹೊಲವನ್ನ ಆಶೀರ್ವಾದ ಮಾಡ್ತಾರೆ. ಮನೆಯಲ್ಲಾಗಲಿ ಹೊಲದಲ್ಲಾಗಲಿ ಎಲ್ಲಾದ್ರ ಮೇಲೆ ದೇವರ ದಯೆ ಐಗುಪ್ತ ದೇಶದವನಿಗೆ ಉಂಟಾಯಿತು. ಸೊ ಇದರಿಂದ ಯೋಸೇಫನಿಗೆ ಈ ಪೋಟಿಫರನ ಎಲ್ಲ ಆಸ್ತಿಯನ್ನು ಒಪ್ಪಿಸ್ತಾನೆ. ಪ್ರಿಯ ದೇವರ ಮಕ್ಕಳೇ, ಎಷ್ಟೋ ಜನ ಇವತ್ತು ನಾನು ಇಂಪ್ರೂವ್ ಆಗಿಲ್ಲ, ನಾನು ಮೇಲಕ್ಕೆ ಬಂದಿಲ್ಲ, ನಾನು ಪ್ರಮೋಷನ್ ಆಗಿಲ್ಲ ಅಂತ ನಾವು ಹೇಳ್ತೀವಿ. ಸರಿ, ಅದು ನಿಜನೇ ಇರ್ಬೋದು. ಯಾಕೆ ಆಗಿಲ್ಲ? ಇಲ್ಲಿ ನೋಡ್ರಿ, ಹಳ ಒಡಂಬಡಿಕೆಯಲ್ಲಿ ಯೋಸೇಫನು ಅವ್ರಿಗೆ ಅವಾಗ ಬೈಬಲ್ ಇರಲಿಲ್ಲ, ಏನಿರ್ಲಿಲ್ಲ. ಬಟ್ ಆದ್ರೂ ಸಹ ಅವನು ದೇವ್ರಿಗೆ ಭಯಪಟ್ಟು ನಂಬಿಗಸ್ತ ಕೆಲಸ ಮಾಡ್ತಾ ಇದ್ರಿಂದ ಎಷ್ಟೆಲ್ಲ ಆ ಐಗುಪ್ತನ ಯಾರು? ಅವನ ಅನ್ಯನು. ಕೆಲವು ಸಲ ನಾವು ಅನ್ಯರ ಮೇಲೆ ತಪ್ಪು ಹೊರಿಸ್ತೀವಿ. ಅನ್ಯರದೆಲ್ಲ ತಪ್ಪು, ನಮ್ ತಪ್ಪು. ನಾವು ಮಾಡ್ಬೇಕಾದಂತ ಕೆಲಸಗಳನ್ನ ನಂಬಿಗಸ್ತರಾಗಿ ಮಾಡದೇ ಇರೋದ್ರಿಂದ, ಕಣ್ತಪ್ಪಿಸಿ ನಾವು ಮಾಡೋದ್ರಿಂದ ಮಾತ್ರವಲ್ಲದೆ ನಾವು ಟೈಮಲ್ಲಿರ್ಬೋದು, ವಸ್ತುಗಳಲ್ಲಿರ್ಬೋದು, ಯಾವುದೇ ಒಂದು ಕಾರ್ಯದಲ್ಲಿರ್ಬೋದು, ಸರಿಯಾದ ರೀತಿಯಲ್ಲಿ ಮಾಡದೇ ಇರೋದ್ರಿಂದಲೇ ದೇವರು ಅನ್ಯರಿಗೆ ನಮ್ಮ ಮೇಲೆ ದಯೆಯನ್ನ ಹುಟ್ಟಿಸದೇ ಇರೋದು ಒಂದು ಕಾರಣ ಆಗಿದೆ. ಪರ್ಸಿಕ್ಯೂಷನ್, ಹಿಂಸೆ ಅನ್ನೋದು ನಾವು ಯೇಸ್ವಾಮಿ ನಂಬಿದ್ರಿಂದ ಒಂದಾಗಿದ್ರೆ, ನಮ್ಮ ಕೆಲಸದಲ್ಲಿ ನಾವು ನಂಬಿಗಸ್ತರಾಗಿದ್ರೆ ಅದು ಯಾರೇ ಇರ್ಬೋದು ಪ್ರಿಯರೇ, ಅವರ ಹೃದಯದಲ್ಲಿ ದೇವರು ದಯೆ ಹುಟ್ಟಿಸ್ತಾರಂತೆ, ನಮ್ಮ ಮೇಲೆ ದಯೆ ಹುಟ್ಟಿಸ್ತಾರೆ. ಹಾಗಾದ್ರೆ ಒಂದು ಪ್ರಶ್ನೆ ಇವತ್ತು ನಿನಗ್ ಪ್ರಶ್ನೆ ಇರ್ಬೋದು, ನನಗೆ ಇದಿಲ್ಲ ಅದಿಲ್ಲ, ನಾನು ಮೇಲಕ್ಕೆ ಬರ್ಲಿಲ್ಲ ಅಂತ. ಬಟ್ ನೀ ಫೇತ್ಫುಲ್ ಆಗಿದ್ಯಾ? ಯೋಸೆಫ್ ತರ ನೀನ್ ನಂಬಿಗಸ್ತನಾಗಿದ್ಯಾ? ಮತ್ತೆ ದೇವರು ನಿನ್ ಸಂಗಡ ಇದಾರ? ಜನ ಇರ್ಬೋದು, ಸಾವಿರಾರು ಜನ ಇರ್ಬೋದು, ನೀನ್ ಇನ್ಫ್ಲೂಯೆನ್ಸ್ ವ್ಯಕ್ತಿ ಆಗಿರ್ಬೋದು, ದೇವರು ಇಲ್ಲದೆ ಹೋದ್ರೆ ಯಾವುದು ನಡೆಯಲ್ಲ ದೇವರ ಮಕ್ಕಳಿಗೆ. ಸೊ ಯೋಸೇಫನ ಮೇಲ್ಮೇಲೆ ಬರಕ್ ಕಾರಣ ದೇವರು ಅವನ ಸಂಗಡ ಇದ್ರು, ಮತ್ತೆ ಅವನು ನಂಬಿಗಸ್ತನಾಗಿದ್ದ. ಹಾಗಾದ್ರೆ ಇವತ್ತು ಪ್ರಿಯ ದೇವರ ಮಕ್ಕಳು, ಇಲ್ಲಿ ನಾವು ಕಲಿಯುವಂತ ಪಾಠ ಏನಂತಂದ್ರೆ, ಯೋಸೇಫನ ಸಂಗಡ ದೇವರಿದ್ರು. ದೇವರೊಬ್ಬ ಮನುಷ್ಯನ ಜೀವಿತದಲ್ಲಿ ಇಡೀ ಇತಿಹಾಸವನ್ನೇ ಒಂದು ಮಾತಿನಲ್ಲೇ ದೇವರು ಮುಕ್ತಾಯ ಮಾಡ್ತಾರೆ ಅನ್ನೋದನ್ನ ನಾವು ನೋಡೋರಾಗಿರ್ಬೇಕು. ದೇವರು ನಮ್ಮ ಸಂಗಡ ಇದ್ರೆ, ದೇವರು ಯೋಸೇಫನ ಸಂಗಡ ಇದ್ರು, ಅವನ ಅಣ್ಣಂದಿರು ದ್ವೇಷದಿಂದ ಅವನನ್ನ ಬಿಡುಗಡೆ ಮಾಡ್ಲಿಲ್ಲ. ಯಾಕೆ? ಈಗ ಒಂದು ಪ್ರಶ್ನೆ. ಸರಿ, ದೇವರು ಯೋಸೇಫನ ಸಂಗಡ ಇದ್ರು ಅಂತ ಹೇಳ್ತಿರಲ್ಲ ಪಾಸ್ಟರ್, ಹಾಗಾದ್ರೆ ಅಣ್ಣಂದಿರ ಕೈಯಿಂದ ದೇವರು ಯಾಕೆ ಬಿಡುಗಡೆ ಮಾಡ್ಲಿಲ್ಲ? ಪ್ರಶ್ನೆ. ಅದಕ್ಕೆ ಉತ್ತರ ನೋಡಿ. ಇದರ ಉತ್ತರ ಏನಂತಂದ್ರೆ, ನಾವು ಕ್ರೈಸ್ತರಾಗಿರುವುದರಿಂದ ಎಲ್ಲಾ ಸಮಸ್ಯೆಗಳಿಂದ ದೂರ ಇರ್ತೇವೆ ಎಂಬುದಾಗಿ ಅರ್ಥ ಅಲ್ಲ. ಯೋಹಾನ 16:33 ಏನ್ ಬರೆದಿದೆ? ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಆದ್ರೆ ಧೈರ್ಯವಾಗಿರಿ, ನಾನು ಲೋಕವನ್ನ ಜಯಿಸಿದ್ದೇನೆಂಬುದಾಗಿ ಯೇಸುಸ್ವಾಮಿ ಹೇಳುವರಾಗಿದ್ದಾರೆ. ಪೇತ್ರನ್ ಸಹ ಹೇಳ್ತಾನೆ, ಏನು ನಮ್ಮ ಜೀವಿತದಲ್ಲಿ ಸಂಭವಿಸಿದ್ರು ಸಹ ಅದರ ಬಗ್ಗೆ ಆಶ್ಚರ್ಯ ಪಡಬಾರ್ದು. ಕ್ರೈಸ್ತರಾದ ಮೇಲೆ ದೇವರು ನಮ್ಮ ಸಂಗಡ ಇರ್ತಾರೆ, ನಮ್ಮ ಕೆಲಸದಲ್ಲಿ ನಮ್ಮ ಕಾರ್ಯಗಳು ನಮ್ಮನ್ನ ಏಳಿಗೆಯಾಗಿ ತರ್ತಾರೆ. ಬಟ್ ಆದ್ರೆ ನಮಗೆ ಹಿಂಸೆ ಇರಲ್ಲ ಎಂಬುದಾಗಿ ಮಾತ್ರ ನಾವು ನೆನೆಸಬಾರ್ದು. ಕ್ರೈಸ್ತರು ಅಕ್ರೈಸ್ತರಿಗೂ ಸಮಸ್ಯೆ ಇದೆ, ಆದ್ರೆ ವ್ಯತ್ಯಾಸ ಏನಂದ್ರೆ ದೇವರು ನಮ್ಮ ಸಂಗಡ ಇರ್ತಾರೆ, ಅಕ್ರೈಸ್ತರ ಸಂಗಡ ದೇವರು ಇರಲ್ಲ. ಅದೇ ವ್ಯತ್ಯಾಸ. ಗುಲಾಮನಾಗಿದ್ರು ಸಹ ದೇವರ ಕೃಪೆಯಿಂದ ಅವನು ಎಲ್ಲಾ ಕಾರ್ಯಗಳಲ್ಲಿ ಸಫಲವಂತಾನೆ. ಪ್ರಿಯ ದೇವರ ಮಕ್ಕಳೇ, ಇವತ್ತು ನಾವು ಬರೀ ಬ್ಲೇಮ್ ಮಾಡ್ತೀವಿ, ನಾನು ಸಫಲವಂತ ಇಲ್ಲ, ಸಕ್ಸಸ್ ಆಗ್ತಾ ಇಲ್ಲ. What is the reason? ಇಲ್ಲಿ ಗುಲಾಮ ಎಲ್ಲಾದ್ರಲ್ಲೂ ಸಕ್ಸಸ್ ಆಗ್ತಾನೆ ಅಲ್ವಾ? ಅವನು ಎಲ್ಲಾದ್ರಲ್ಲೂ ಸಕ್ಸಸ್ ಆಗ್ತಾನೆ. ಹಾಗಾದ್ರೆ ನೀನ್ ಗುಲಾಮ ಅಲ್ಲ, You have your own work, you have your government job. ನಿನಗೆ ನನಗೆ ದೇವರು ಓದು ಬರಗಳನ್ನು ಕೊಟ್ಟಿದ್ದಾರೆ. ದೇವರು ನನಗೆ ನಿನಗೆ ಎಲ್ಲ ಕೆಲಸ ಕಾರ್ಯಗಳು ಕೊಟ್ಟಿದ್ದಾರೆ. ಹಾಗಾದ್ರೆ ನಾನು ನೀನು ನಂಬಿಗಸ್ತನಾಗಿರೋದು ಬಹಳ ಪ್ರಾಮುಖ್ಯ, ಮತ್ತೆ ಆಸಕ್ತಿಯಿಂದ ಎಕ್ಸಲೆಂಟ್ ಆಗಿ ಮಾಡೋದು ಬಹಳ ಪ್ರಾಮುಖ್ಯ. ಆಗ ದೇವರೇ ನಮ್ಮನ್ನ ಮೇಲಕ್ಕೆತ್ತಾರೆ. ದೇವರು ನಿಮ್ಮೆಲ್ಲರೂ ಸಂಗಡ ಇರಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದವರೇ, ನಿಮಗೆ ಸ್ತೋತ್ರ. ಈ ದಿನ ನಮ್ಮೊಂದಿಗೆ ನೀನು ಮಾತನಾಡೋದಕ್ಕಾಗಿ ಸ್ತೋತ್ರ. ಅಪ್ಪ ತಂದೆ ಆದ ದೇವರೇ, ಈ ಸಂದರ್ಭದಲ್ಲಿ ನಮ್ಮೆಲ್ಲರನ್ನ ನೀನು ಬಲಪಡಿಸು ದೇವರೇ. ಮುಖ್ಯವಾಗಿ ಕೆಲಸ ಕಾರ್ಯಗಳಲ್ಲಿ ಯಾರ್ಯಾರು ತಾವು ಇರುವಂತ ಕಂಪನಿ ಇರ್ಬೋದು, ಕೆಲಸದ ಜಾಗ ಇರ್ಬೋದು, ಅಲ್ಲಿ ನಿನಗೆ ನಂಬಿಗಸ್ತರಾಗಿ ಮೇಲೆ ಬರುವಾಗೆ ಅವರಿಗೆ ಕೃಪೆ ಕೊಡು ದೇವರೇ. ಅವರು ನಿನಗೆ ನಂಬಿಗಸ್ತರಾಗಿ ನೀನ್ ಅವರ ಸಂಗಡ ಇರುವ ಹಾಗೆ ಅವರು ನೋಡಿಕೊಳ್ಳುವ ಹಾಗೆಯೂ ಸಹ ಕೃಪೆ ಕೊಡಪ್ಪ. ಯೋಸೇಫರನ್ನ ಮೇಲಕ್ಕೆ ತಂದಂತ ದೇವರು ಎಲ್ಲರನ್ನ ನಿನ್ ಮೇಲಕ್ಕೆ ಅಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಮಾತ್ರವಲ್ಲದೆ ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ.
ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.